ಕಲ್ಲು ಜೋಡಿಸಬೇಕು ಸರಸರ ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿ ಕೋಲು ದಾರಿಯ ಕಲ್ಲು ಕೋಲು ಎಗರಿಸುವ ಜೋರು ಎಲ್ಲಾ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ ಸೋತವ ಕುಂಟ ಬೇಕು ಸರಿದ ದಾರಿ ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲುಪರಾಣಿ ಆಟದಲ್ಲಿ ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು ಮೈಕೈ ಕಾಲಿಗೆ ಅನಾಯಾಸದ ಆಯಾಮ ಅಂಗಳದಲ್ಲಿ ಆಟ ಕುಂಟಾಟ ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ ಅತಿ ಸರಳವಾದ ಮುಗ್ಧರ ಆಟ ಅಪ್ಪಚ್ಚಿ ಜಿಂಕೆಯ ಓಟ ಗೆರೆ ತಪ್ಪಿಸಿ ಅತ್ತಯ್ಯತ್ತ ಹಾಯುವ ಚಾಕಚಕ್ಯತೆಯ ಕೊಟ್ಟು ಸೂಕ್ತ ಸಮಯದಲ್ಲಿ ಜೊತೆಗಾತಿಯ ಸಹಾಯ ಪಡೆಯುವ ಸಂಘ ಶಕ್ತಿಯ ಅರಿವು ಮೂಡಿಸುವ ಓಟದ ವ್ಯಾಯಾಮದಾಟ ಕೊಕ್ ಆಟ ಆಕಾಶದತ್ತ ಜೀಕಿ ಹರ್ಷದ ಮಾಲೆ ಉಯ್ಯಾಲೆ ಅರಸರ ಸರಿಯುವ ಬೆರಳುಗಳಿಗೆ ಸೊಗಸಾದ ವ್ಯಾಯಾಮ ಹುಣಿಸೆ ಬೀಜ ಕವಡೆಗಳೇ ಸಾಕು ಕಣೆ ಆಡಲು ಅಳಗುಳಿ ಮಣೆ ಆಟಕ್ಕೆ ಕುಳಿತರೆ ಹಗಲು ರಾತ್ರಿ ರಾತ್ರಿ ಹಗಲು ಮನೆ ಮಂದಿಯ ಕೂಟ ಬರೆದ ಮನೆಯಲ್ಲಿ ಕಾಯಿಗಳ ಸೆಣಸಾಟ ಚೌಕಾಭಾರ ಕತ್ತರಿಯ ಕೈ ಬಿಗಿಯಾದ ಹಿಡಿತ ಗಿರಿಗಿಟ್ಟಲೆ ಸುತ್ತುವ ಆಕಾಶ ಬೆಸೆದ ಗೆಲತಿಯರ ಬಂಧ ಸಕ್ಕ ಸರಗಿ ಪುಟ್ಟ ಪಾದಗಳಿಗೆ ಅನಾಯಾಸದ ಆಯಾಮ ಹಗ್ಗದ ಹಾಯ್ದಾಟಕ್ಕೆ ಮೈಯ ಹಾರಾಟದ ಜೋಡಣೆ ಅಲ್ಲದೆ ಲೆಕ್ಕದ ಒಕ್ಕಣೆ ಜೊತೆ ಜೊತೆಗೆ ಹಗ್ಗದಾಟ ಇನ್ನು ಪಗಡೆಯಾಟದಲ್ಲಿ ಸೆಣಸು ನಾರಿ ಧಾರುಣಿ ಸಿರಿಯನ್ನೆಲ್ಲ ಮರೆಸುವ ಮೋಹ ಹೇಳ ಹೊರಟರೆ ಮಹಾಭಾರತ ದಾಳ ಕವಡೆಗಳ ಪ್ರಯೋಗ ಕಾಯಿಗಳ ನಡೆಯ ಅತಿ ಹಳೆಯ ನೆಂಟಿನಾಟ ಪಗಡೆಯಾಟ ಕಡಿಮೆ ಹುಲಿಗಳನ್ನು ಹೆಚ್ಚು ಹಸುಗಳು ಕಟ್ಟಿ ಹಾಕಬೇಕು ಬುದ್ಧಿವಂತಿಗೆ ಇಲ್ಲಿ ಭಾರಿ ಕೆಲಸ ಆಟಕ್ಕೆ ಕುಳಿತರೆ ಮರೆವುದು ದಿನದ ಕೆಲಸ ಹುಲಿ ಹಸುವಿನ ಆಟ ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ ಕಣ್ಣ ಗುರಿ ಬೆರಳ ಶಕ್ತಿಗಳ ಪ್ರಯೋಗ ಜಾಗ ಯಾವುದಾದರೂ ಆದೀತು ಮೈ ತರಚಿಸಿಕೊಂಡು ದೇಗ ಬೇಕಾದೀತು ಸೋತು ಇದು ಗೋಲಿಯಾಟ ಬಡಿದರೆ ಎಗರುವ ಚಿನ್ನಿ ಬಡಿಯಲು ದಾಂಡು ಡಬಲ್ ಬೀಸಿ ಹೊಡೆಯುವ ಜೋರು ಗಾಳಿಯಲ್ಲಿ ಹಿಡಿಯಲು ತಯಾರು ಹೊಡೆದ ದೂರಗಳ ಅಳತೆ ಲೆಕ್ಕಗಳೊಂದಿಗೆ ಗಣಿತದ ಪಾಠ ತರಹವಾರಿಯಾಗಿ ಆಡಬಲ್ಲ ಆಟ ಚಿನ್ನಿ ದಾಂಡಾಟ ಚಪ್ಪಾಲೆಯಲ್ಲಿ ಸೋತವಳು ಓಡಿ ಹಿಡಿಯಬೇಕಿಲ್ಲಿ ಜೂಟಾಟದಲ್ಲಿ ಬಿರುಸಿನ ಓಟದ ನೋಟ ಕೈಗೆ ಸಿಕ್ಕದೆ ನುಣುಚಿಕೊಳ್ಳುವ ಅತಿ ಸುಲಭದ ಜೂಟಾಟ ಸಣ್ಣ ಬಟ್ಟೆಯ ತುಂಡು ಕಟ್ಟಿದಾಗ ಕತ್ತಲು ಆದರೆ ತೆರೆದ ಕಿವಿ ತಪ್ಪಿಸಿಕೊಳ್ಳುವವರ ಸುಳಿವು ಹಿಡಿಯುತ್ತಾ ಅವರತ್ತ ಓಟ ಬಲು ಮೋಜಿನಾಟ ಕಣ್ಣು ಕಟ್ಟಾಟ ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆ ದಡದಾಟ ಕೆರೆ ಕಲ್ಲಿನೊಂದಿಗೆ ಕೈಯ ಕಸರತ್ತು ಜೊತೆಗೊಂದು ಹಾಡಿನ ಸುತ್ತು ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ ಕುಳಿತಲ್ಲೇ ಹಾಡಿನ ಪ್ರಯೋಗ ಕೈಯ ಮೇಲೆ ಭಾಷೆಯ ಪಾಠ ಹತ್ತಿ ಕಟಿಗೆ ಅವಲಕ್ಕಿ ಪವಲಕ್ಕಿ ಸಣ್ಣ ಬುಗುರಿಗೆ ದಾರ ಸುತ್ತುವ ಕೈ ಚಳಕ ಹೊಡೆಯುವ ಗುರಿ ಬೀಳುವ ಗುಂಡ ರಭಸದಲ್ಲಿ ತಿರುಗುವ ಬುಗುರಿಗೆ ದಾರದ ಪಾಶ ಹಾಕಿ ಎತ್ತಿ ಗಾಳಿಯಲ್ಲಿ ಹಿಡಿಯುವ ಚಾಲಾಕು ಅಪಿಟ್ ಹಲವು ಬಗೆಯ ಆಟ ಬಣ್ಣದ ಬುಗುರಿ ಆಟ ಗಾಳಿಯಲ್ಲಿ ತೇಲುವ ಮೋಜು ಮೋಜು ಮರವೇರಿದ ಮಂಗಗಳು ಎಸೆದ ಕಡ್ಡಿ ತರಲು ಸಮಯದ ಬಿರು ಸಿಡಿಯಲು ಬಂದರೆ ಮತ್ತೆ ಮೇಲೇರು E lá, diga do muito, cadê a churu? Mara eru...